ಒಂದ್ ಎರಡ್ ಮೂರು ದಿವಸ ಆತ್ ನೋಡ್ರಿ ಈ ಒಂದು ವೈರಲ್ ಆಗಿ ಹೊಂಟಾಳಿ ಈ ಹುಡುಗಿ. ಯಾಕಂದ್ರೆ ಈ ಹುಡುಗಿ ನೋಡ್ರಿ ಮಹಾ KUMBMELAದಾಗ ರುದ್ರಾಕ್ಷಿ ಮಾಲಿ ಮುತ್ತಿನ ಸರ ಆ ವ್ಯೂ ಮಾರಕಂತ ಬಂದಾರ. ಯಾರೋ ನನ್ನ ಮಗ ಕಳ್ಳ ನನ್ನ ಮಗ ಆಕೆ ಏನ್ ಮಾಡೋದು ವಿಡಿಯೋ ಮಾಡ್ಬಿಟ್ರೆ, ವಿಡಿಯೋ ಮಾಡಿ ಫೋಟೋ ಮಾಡಿ ಅದನ್ನ ಇನ್ಸ್ಟಾಗ್ರಾಮ್ನಾಗ ಹಾಕ್ಬಿಟ್ರೆ ಎಲ್ಲಾ ಕಡೆ famous famous famous. Last time ಹೆಂಗ್ ಕಚ್ಚಾ ಬದಾಮ್ ಅವ ಶೇಂಗಾ ಮಾರೋ ಆಗಿದ್ದಲ್ಲ, ಈಕಿ ರುದ್ರಾಕ್ಷಿ ಮಾರಕ್ಕಿ ಹುಡುಗಿ ಆಗ್ಬಿಟ್ಟ ನೋಡ್ರಿ. ಯಾಕಂದ್ರೆ ಇವತ್ತಿನ ಜನ್ರೇಷನ್ ಹೆಂಗ್ ನಡ್ದೈತೆ ಅಂದ್ರೆ ಯಾವ್ದೋ ಒಂದು ಸಣ್ಣ ವಿಷಯ ದೊಡ್ಡ ಮಾಡಿ ರಿಪೋರ್ಟರ್ ಎಲ್ಲ ಅವ್ರ ಕಡೆ ಹೋಗಿ ಎದಕ್ ಬಂದ್ರಿ, ಏನು ಬಂದ್ರಿ, ಏನು ಸಾಧನೆ ಮಾಡ್ರಿ ನೀವು ಅಂತ ಆ ಲೆವೆಲ್ ಬಂದ್ಬಿಟ್ರೆ ಏನೋ ಇಲ್ಲ. ಆಕಿ ಒಂದು ಕಲಾ ಚಂದ ಅದಾರ ಹುಡುಗಿ, ಸೊ ಅದ್ರ ಸಂಬಂಧ ಏನಿಲ್ಲ. ಯಾವನೋ ಕಳ್ಳ ನಮ್ಮ ಮಗ ವಿಡಿಯೋ ಮಾಡ್ಬಿಟ್ಟಾನ, ವಿಡಿಯೋ ಮಾಡಿ ಇನ್ಸ್ಟಾಗ್ರಾಮ್ ಹಾಕ್ಯಾರ. ಇನ್ಸ್ಟಾಗ್ರಾಮ್ ಅಂತೂ ಮೆಕ್ಕಿ ನಿಂತೈತೆ ನೋಡ್ರಿಪ್ಪ. ಯಾವ ಯಾವನಂದ್ರೆ ನೈಟ್ ನೈಟ್ ಒಳಗೆ ಫೇಮಸ್ ಆಗ್ಬಿಡ್ತಾರೆ ಇವತ್ತಿನ ಜನ್ರೇಷನ್ದಾಗ. ಇಷ್ಟು ಮಂದಿ ಫೇಮಸ್ ಆಗತ್ತಾರ ಅಂದ್ರೆ ನೈಟ್ನಾಗ ಫೇಮಸ್ ಆಕಾರ ಹಂಗೆ ಒಂದು ವಾರಕ್ಕಂತ ಮತ್ತೆ ಟಕಕ್ಕಂತ ಮತ್ತೆ ಮಾಯ ಆಗ್ಬಿಡ್ತಾರೆ. ಇನ್ಮೇಲೆ ನೋಡ್ರಿ, ಇನ್ಮೇಲೆ ಒಂದು ವಾರ ಅಲ್ಲ ಒಂದು ಹದಿನೈದು ದಿನ ನೋಡ್ರಿ, ಇದ ನೋಡ್ರಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಾಗ, ಯೂಟ್ಯೂಬ್ನಾಗ ಎಲ್ಲ ಬೇಕಾದ್ರೆ ಹೋಗ್ರಿ, ಟಿ ವಿ ಚಾನಲ್ ಮಾಡ್ರಿ, ಈ ಹುಡುಗಿನ ಬರ್ತಾರೆ. ಈ ಹುಡುಗಿ ನೋಡ್ರಿ KUMBMELAಕ್ಕೆ ಮಧ್ಯಪ್ರದೇಶದಿಂದ ಬಂದಾರ. ಇವ್ರ ಕೆಲಸ ಏನಪ್ಪಾ ಅಂದ್ರೆ ಈ ರುದ್ರಾಕ್ಷಿ ಸರ ಮಾರೋದು, ಮುತ್ತಿನ ಸರ ಮಾರೋದು, ಇದೇ ಕೆಲಸ. ಬಟ್ ಒಂದ್ ಕಡೆ ಅಕ್ಕಿ ಅನ್ನತಾಳೆ, ನಂದು ಒಂದು ಏನು ಸೇಲ್ ಆಗತ್ತಿಲ್ಲ, ಬರೀ ನನ್ನ ಜೊತೆ ಬರ್ತಾರೆ, ಫೋಟೋ ಹೊಡ್ಸ್ಕೋತಾರೆ, ವಿಡಿಯೋ ಮಾಡ್ಕೋತಾರೆ, ಹೋಗ್ತಾರೆ. ಸೊ ಅದು ಬಿಟ್ರೆ ಏನು ಏನು ನಂದು ಸೇಲ್ ಆಗತ್ತಿಲ್ಲ, ನಾ ಬಂದು ಹದಿನೈದು ದಿನ ಆಯ್ತು ಮಹಾಕುಂಭ ಮೇಳಕ್ಕೆ ಅಟ್ಲೀಸ್ಟ್. ಯಾಕಂದ್ರೆ ಅಲ್ಲಿ ಹೋಗ್ಬೇಕಾಕಿದ್ರೆ, ಯಾಕಂದ್ರೆ ಅವ್ರು ಬಂದಿರೋದು ಕೆಲಸ ಮಾಡಕ್ಕೆ ಎಲ್ಲೋ ಒಂದ್ ಕಡೆ ಬರೀ ಫೋಟೋಸ್ ವಿಡಿಯೋಸ್ ಆದ್ರೆ ಅವ್ರ ಉಪಯೋಗ ಆಗಂಗಿಲ್ಲ. ಸೊ ಯಾರಾದರೂ ವಿಡಿಯೋ ಈ ಅಲ್ಲಿ ಮಟ್ಟ ಏನಾದರೂ ಹೋದರೆ, ಸೊ ಅಲ್ಲಿ ಹೋದ್ರೆ ಏನಾದರೂ ಪರ್ಚೇಸ್ ಮಾಡ್ರಿ, ಅವ್ರಿಗೂ ಒಂಥರ ಹೆಲ್ಪ್ ಆಕೈತಿ. ಸೊ ಅದು ಬಿಟ್ಟರೆ ಬರೀ ಹೋಗಿ ಫೋಟೋ ಹೊಡ್ಕೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು, ಹಿಂಗೆ ಹೋಗೋದಂದ್ರೆ ಇವತ್ತಿನ ಜನ್ರೇಷನ್ ಹೆಂಗಂದ್ರೆ ನೈಟ್ ನೈಟ್ ಫೇಮಸ್ ಆಗ್ಬಿಡತ್ತಾರೆ ಮಂದಿ, ಹಂಗೆ ನೈಟ್ ನೈಟೇ ಫ್ಲಾಶ್ ಆಗತ್ತಾರೆ. ಯಾಕಂದ್ರೆ ಲಾಸ್ಟ್ ಟೈಮ್ ನೋಡ್ರಿ ಕಚ್ಚಾ ಬದಾಮ ಅವ್ರು ಇವ್ರು ಭಾಳ ಮಂದಿ ರೀ ನೈಟ್ ನೈಟ್ ಫೇಮಸ್ ಆದ್ರೆ ಒಂದು ಹದಿನೈದು ದಿವಸ ಮತ್ತೆ ಮಾಯ ಆದ್ರೆ ಇವತ್ತಿನ ಜನ್ರೇಷನ್ನಾಗ ಅವ್ರು ಎಲ್ಲ ಅದಾರ, ಇವತ್ತಿನ ದಿನದಾಗ ಎಲ್ಲದಾರ ಯಾವನಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ರಿಪೋರ್ಟ್ರು ಹಂಗಾರಿ ಸ್ವಲ್ಪ ದಿವಸ ಹವಾ ಮಾಡ್ತಾರೆ, ಅವ್ರನ್ನ ತೊಗೊಂಡು MONALISA ಅನ್ಕೊಂತ ಸಾಂಗ್ ಹಾಕಿ ಇನ್ಸ್ಟಾಗ್ರಾಮ್ನ ಟ್ರೆಂಡ್ ಗಿಂಡ್ ಮಾಡಿ ಅವ್ರನ್ನ ಹವಾ ಮಾಡಿ ಅವ್ರು ಫೇಮಸ್ ಮಾಡಿ ಅವ್ರನ್ನ ಆಮೇಲೆ ಬಿಟ್ಟು ಬಿಡ್ತಾರೆ ನೋಡ್ರಿ. ಆಮೇಲೆ ಅವರು ಪಾಪ ಅವ್ರು ತಲೆಯಾಗ ಹಾಕೊಂಡು ಏ ನಾನು ಫೇಮಸ್ ಆಗೇನಪ್ಪ ಒಂದು ಸೆಲೆಬ್ರಿಟೀಸ್ ಅಂತ ಇರೋ ಬರೋ ಕೆಲಸನೆಲ್ಲ ಸೈಡ್ಗಿಟ್ಟ ಬರೀ ಅದನ್ನ ಮಾಡ್ತಾರೆ. ಆಮೇಲೆ ಅವರು ಜೀರೋ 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 ಆಗ್ಬಿಡ್ತಾರೆ. ಸೊ ನೈಟ್ ನೈಟ್ ಫೇಮಸ್ ಆದವ್ರು ಯಾರು ಬಂದಿಲ್ಲ, ಸ್ಟ್ರಗಲ್ ಮಾಡಿದವ್ರು ಭಾಳ ಮಂದಿ ಬಂದಾರೆ. ಯಾಕಂದ್ರೆ ಸ್ಟ್ರಗಲ್ ಮಾಡಿದವ್ರು ಮಾತ್ರ ಲಾಸ್ಟ್ ಮಾಡೋ ಕೊನೆವರೆಗೂ ಇರ್ತಾರೆ. ಎಲ್ಲೋ ಒಂದು ಕಡೆ ನೈಟ್ ಓಕೆ ಚಂದ ಅದಾರ, ಅವ್ರ ಕಣ್ಣು ಸ್ಟೈಲ ಫೇಸ ನಗು ಎಲ್ಲ ಸೇರಿ ಮಂದಿ ಒಂಥರ ಅಟ್ರಾಕ್ಷನ್ ಆಗೈತಿ, ಒಂಥರ ಖುಷಿ ಅನ್ಸೈತಿ ಮಂದಿ ಒಂದು ಅಟ್ರಾಕ್ಷನ್ ಆದಾಗ ಏನಾಕೈತಿ ಆ ಹುಡುಗಿ ಫೇಮಸ್ ಆಗ್ಬಿಟ್ಟಾಳೆ. ಸೊ ಎಲ್ಲೋ ಒಂದು ಕಡೆ ನನಗೆ ಅನ್ಸಾತೈತಿ ಈ ನೈಟ್ ನೈಟ್ ಫೇಮಸ್ ಆದವ್ರೆ ಯಾರು ಲಾಂಗ್ ಟರ್ಮ್ ಹೋಗಂಗಿಲ್ಲ. ಸೊ ಅದನ್ನ ಸ್ವಲ್ಪ ತಲೆ ಯೂಸ್ ಮಾಡ್ಕೊಂಡು ಹೋದ್ರೆ ಡೆಫಿನೆಟ್ಲಿ ಲಾಂಗ್ ಟರ್ಮ್ ಹೋಗ್ತಾರೆ. ಅದು ಬಿಟ್ಟರೆ ನೈಟ್ ನೈಟ್ ಫೇಮಸ್ ಆದ್ರೆ ಯಾರೂ ಮುಂದೆ ಹೋಗಂಗಿಲ್ಲ. ಇಷ್ಟೇ ನೋಡ್ರಿ ಈ ವಿಡಿಯೋದಾಗ. ಹುಡುಗಿ ಏನಿಲ್ಲಪ್ಪ, ಅಟ್ರಾಕ್ಷನ್ ಆಗ್ಯಾಟ ಅಷ್ಟೇ, ಅದು ಬಿಟ್ಟರೆ ಮತ್ತೇನಿಲ್ಲ ಜನರಿಗೆ.